ಬಹಳ ಧನ್ಯವಾದ. ನೋಡಿ, ಹಳೆ ಸಾಂಗ್ ಹಾಡಿದ್ರೆ ಎಷ್ಟು ಖುಷಿಯಿಂದ ಚಪ್ಪಾಳೆ ತಟ್ಟರೆ ಬಹಳ ಸಂತೋಷ. ಹಳೆ ಗೀತೆ ಅಂದ್ರೆ ಈಗ ಚಪ್ಪಾಳೆ ಬರುತ್ತೆ, ಹೊಸ ಗೀತೆ ಅಂದ್ರೆ ಚಪ್ಪಾಳೆ ಬರುತ್ತೆ. ಒಟ್ಟಾರೆ ಚಪ್ಪಾಳೆ ಕೊಡ್ತಾ ಇರ್ಬೇಕು, ಬಹಳ ಸಂತೋಷ ಅಂತ ಹೇಳ್ತಾ.
ಎಸ್, ಇದೀಗ ತಾನೇ ಸಮಾಜ ಸೇವಕರು ಹಾಗೆ ಚಲನಚಿತ್ರ ನಿರ್ಮಾಪಕರಾದಂತಹ ಸಂಜಯ್ ಗೌಡರು ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಸೀನಿಯರ್ ಹಾಗೆ ರಘು ಸೂರ್ಯ ಬರ್ಲಿ ಜೋರಾದ ಚಪ್ಪಾಳೆ. ಕಾಂಗ್ರೆಸ್ ಮುಖಂಡರಾದಂತಹ ಹಾಗೆ ಚಲನಚಿತ್ರ ನಿರ್ಮಾಪಕರಾದಂತಹ ಸಂಜಯ್ ಗೌಡ್ರು ಹಾಗೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಗಿಲ್ಲಿ ನಟ ಸೀರುದರವರು ಆಗಮಿಸ್ತಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಸರ್ ತಗೊಳ್ಳಿ. Okay sir.
ಕಾರ್ಯಕ್ರಮ ಬರ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಮುಖ್ಯ ಗಣ್ಯರಿಗೆ ಆತ್ಮೀಯ ಆದರದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮದ ಮುಂದಿನ ಗೀತೆಯಾಗಿ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಹೊಸಕೆರೆಹಳ್ಳಿ ದ್ವಾರಕಾ ನಗರದಲ್ಲಿ ಕಾಂಗ್ರೆಸ್ ಮುಖಂಡರಾದ ಭಾರ್ಗವ್ರವರ ಶ್ರೀ ವಿನಾಯಕ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸಂಯೋಜಕರು ಹಾಗೂ ಚಲನಚಿತ್ರ ನಿರ್ಮಾಪಕರಾದ dr.Sanjay Gowda ರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಣೇಶನಿಗೆ ಕೈ ಮುಗಿದು ರಸಮಂಜರಿ ಕಾರ್ಯಕ್ರಮದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹಾಡು ಹಾಡುವ ಮೂಲಕ ಎಲ್ಲರಿಗೂ ಪ್ರೋತ್ಸಾಹ ನೀಡಿದರು. ಇದೇ ಸಂದರ್ಭದಲ್ಲಿ ಗಿಚ್ಚಿ ಗಿಲಿಗಿಲಿಯ ತಂಡದಿಂದ ನಗೆಯ ಚಟಾಕಿ ಮೂಡಿ ಡ್ಯಾನ್ಸ್ ಮಾಡುವ ಮೂಲಕ ಕಾರ್ಯಕ್ರಮ ಯಶಸ್ವಿಯಾಯಿತು.
ಮತ್ತು ಸಂಜಯ್ ಗೌಡ್ರು ಅಂದ್ರೆ ವಿಶೇಷವಾಗಿ ಸಾಕಷ್ಟು ಮೊನ್ನೆ ಇದರಲ್ಲಿ ಎಂ ಎಲ್ ಎ ಟಿಕೆಟಲ್ಲಿ ಸಾಕಷ್ಟು ಫೈಟ್ ಆಯಿತು. ಅಂದ್ರೆ ಅವರು, ನಾನು ಅಷ್ಟೇ ನೋಡಿ, ಗುರು ಶಿಷ್ಯಂದ್ರು ಹೆಂಗಿದ್ದಾರೆ ಅಂದ್ರೆ ಸಂಜಯ್ ಗೌಡ್ರು ಎಲ್ಲೂ ತೋರಿಸ್ಕೊಂತ ಇಲ್ಲ, ನಾನೊಬ್ಬ ಎಂ ಎಲ್ ಎ ಅಭ್ಯರ್ಥಿ, ಏನೋ ಒಂದ್ ರೀತಿ ಸಿಂಪಲ್ ಆಗಿ, ಅಂದ್ರೆ ಬಹಳಷ್ಟು ಸಿಂಪಲ್ ಆಗಿ ನಡ್ಕೊಂತ ಇದಾರೆ. ಅದೇ ರೀತಿ ನೀವು ಅವ್ರ ಜೊತೆ ನಿಂತಿದ್ದೀರಿ. ನಿಮ್ಗೂ ಮುಂದೆ ಭವಿಷ್ಯ ಇದೆ, ನಿಮ್ಮ ಫ್ಯಾಮಿಲಿಗೆ ಭವಿಷ್ಯ ಇದೆ, ನಿಮ್ ಜೊತೆ ಇರುವಂತ ಹುಡುಗರಿಗೂ ಭವಿಷ್ಯ ಇದೆ. ಆ, ನೀವೇ ಒಂದೆರಡು ಮಾತಾಡಿ, ಯಾಕೆ ಅಂದ್ರೆ.
ಗೌಡ್ರ ಬಗ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ, ಯಾಕೆಂದ್ರೆ ಕಲಾವಿದ್ರು ಅಂದ್ರೇನೆ ಅವ್ರಿಗೆ ಬಹಳ ಪ್ರೀತಿ. ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಪರಿಚಯ ಆಗಿದ್ದು ನನಗೆ ಗೌಡ್ರು. ಇವತ್ತು ಮನೆ ಮಗನ್ ತರ ನಮ್ಮ ಹುಡುಗ ನನ್ನ ತಮ್ಮ ಅಂತ ಮಾತಾಡಿಸ್ತಾರೆ. ಬಹಳ ಸಂತೋಷ ಆಯ್ತು ಅವ್ರ ವೇದಿಕೆಯಲ್ಲಿ ನನಗೆ ಸಿಕ್ಕಿದ್ದಕ್ಕೆ. ನಿಜ ಹೇಳ್ತೀನಿ ನೋಡಿ, ನಾವ್ ಯಾವ್ದೋ ಏರಿಯಾದಲ್ಲಿ ಇರೋರು, ಎಲ್ಲೋ ಸಿಕ್ಕಿರೋರು, ಆದ್ರೆ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ತಮ್ಮ ಅಂತ ಹೆಗ್ಲ ಮೇಲೆ ಕೈ ಇಟ್ಕೊಂಡು ಮಾತಾಡ್ತಾರಲ್ಲ, ನಿಜ ನಿಮ್ಮೆಲ್ಲರಿಗೂ ಆ ಪ್ರೀತಿ ಕೊಡ್ತಿದ್ದಾರೆ ಅಂದ್ರ ಮೇಲೆ ನಿಜವಾಗ್ಲೂ ಅವ್ರಿಗೆ ಸಖತ್ ಸಪೋರ್ಟಿವ್ ನೀವಿರ್ಬೇಕು. ಗೌಡ್ರೆ ದಯವಿಟ್ಟು ಒಂದೆರಡು ಮಾತಾಡಿ.
ಇಲ್ಲಿರೋರು ಜೈ ಕಣ, ಗಣೇಶ ಹಬ್ಬ ಗಣೇಶನ್ ಜೈ ಅಷ್ಟೇ. ಎಲ್ರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಪ್ರೀತಿಯ ಗಣೇಶಂಗೆ, ಇಲ್ಲಿರೋ ಪ್ರೀತಿ ಜನತೆಗೆ, ಹಾಗೂ ಇಷ್ಟೊತ್ತವರೆಗೂ ನಿಮ್ನ ನಮ್ನ ಎಲ್ಲರೂ ಮನೋರಂಜಿಸಿದ ನಿಜವಾ ಟ್ರೂ ಟ್ಯಾಲೆಂಟ್ ಕಲಾವಿದರಿಗೆ. ಯಾಕೆಂದ್ರೆ ಚಪ್ಪಾಳೆ ಹೊಡೆಯೋರು ಇದ್ರೇನೆ ವೇದಿಕೆ ಮೇಲೆ ನಿಂತ್ಕೊಳಕ್ ಆಗೋದು. ಫಸ್ಟ್ ನಿಮಗ್ ಚಪ್ಪಾಳೆ ಬರ್ಬೇಕು. ಇಲ್ಲಿರೋ ನಿಮ್ಗ್ ಬೆಲೆ ಬಂದ್ರೆ ಇಲ್ಲಿ ನಿಂತ್ಕೊಳಕ್ ಬೇರೆಯವ್ರ ಬೆಲೆ ಸಿಗ್ತದೆ. ಬಂಧುಗಳೇ, ಇವತ್ತೇನು ಗಣೇಶ ಹಬ್ಬದ ದಿನ ನಾನು ಇವಾಗೇನು ಮನ್ಸಾರೆ ಹೇಳ್ತೀನಿ, ಒಂದು ಪ್ರೀತಿಯಿಂದ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನತೆ ಹೆಂಗೆ ಅಂದ್ರೆ, ನಾನು ಅನ್ನೋದಿಲ್ಲ ನಾವು ಅಂತ ಇದೀವಿ ಅನ್ನೋದನ್ನೇ ಈ ಕಾರ್ಯಕ್ರಮ ಸಕ್ಸಸ್ ಮಾಡಕ್ ನೀವೆಲ್ಲ ಬಂದಿದ್ದೀರಲ್ಲ, ಈ ಪ್ರೀತಿ ವಿಶ್ವಾಸ ಅನ್ನೋದಿದೆಲ್ಲ ಹೃದಯವಂತರಿರೋ ಜಾಗದಲ್ಲಿ ನೀವೆಲ್ಲ ಬಂದಿದ್ದೀರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಈ ಭಾಗದ ಹೊಸಕೆರೆಹಳ್ಳಿಲಿ ನಮ್ಮ ಸ್ನೇಹಿತರು ನಾರಾಯಣ್ ಅವ್ರು ಇರ್ಬೋದು, ಗಿರೀಶ್ ಅವ್ರು ಇರ್ಬೋದು, ನವೀನ್ ಅವ್ರು ಇರ್ಬೋದು, ನಮ್ಮ ಭಾರ್ಗವ್ ಇರ್ಬೋದು, ಹಾಗೂ ಇಲ್ಲಿರೋರು ಎಲ್ಲರೂ ಬಹಳಷ್ಟು ಜನಸೇವೆ ಮಾಡ್ತಾ ಎಲ್ಲಾರನ್ನು ಪ್ರೀತಿಯಿಂದ ಒಗ್ಗೂಡಿಸ್ಕೊಂಡು ಎಲ್ಲಾರನ್ನು ಮಾತಾಡ್ತಾ ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಏನು ಈ ಗಣೇಶ ಹಬ್ಬದ ದಿನ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾರು ಈ ಭಾಗದಲ್ಲಿ ನಿಜವಾದ್ರೂ ಕಲಾವಿದ್ರು ಇದ್ರೆ ಇವತ್ತು ಕಲಾವಿದ್ರಿಗೆ ಹೇಳ್ತಾ ಇದೀನಿ, ಇಂತಿಂತ ಕಲಾವಿದ್ರನ್ನ ನಾನು ನನ್ನ ಪ್ರೊಡಕ್ಷನ್ ಇಂದ ಸದಾ ಹೊಸಬ್ರು ಇರ್ಲಿ, ಇನ್ನ ಹೊಸ ಯೂತ್ ಟ್ಯಾಲೆಂಟ್ ಇರ್ಲಿ, ಅವ್ರನ್ನ ಯಾವತ್ತು ನಾವು ಮುಂದೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ, ಸಪೋರ್ಟ್ ಮಾಡ್ತಾನೆ ಇರ್ತೀವಿ.
Thank you, thank you ಅಣ್ಣ.
ಸೊ ನನ್ನ ಪ್ರೊಡಕ್ಷನ್ ಅಲ್ಲಿ ಇವತ್ತು ಈ ವೇದಿಕೆ ಮೇಲೂ ಒಂದು ಆಪ್ಷನ್ ಕೊಡ್ತಾ ಇದೀನಿ. ನಿಜವಾದ ಕಲಾವಿದ್ರು, ಅದು ಡ್ಯಾನ್ಸ್ ಅಲ್ಲಿ ಇರ್ಲಿ, ಇಲ್ಲ ಒಂದು ಕಲೆಯಲ್ಲಿರ್ಲಿ, ಏನಾರು ಇರ್ಲಿ, ಇನ್ಫ್ಲುಯೆನ್ಸ್ ಇಟ್ಕೊಂಬಂದ್ರೆ ನಾನು ಕೊಡಲ್ಲ, ಟ್ಯಾಲೆಂಟ್ ಇಟ್ಕೊಂಬನ್ನಿ. ಅದ್ ಎಲ್ಲಿವರೆಗೂ ಹೋಗ್ತಾ ನನ್ನ ಸ್ವಂತ ಮಕ್ಳಿಗೆ ಯಾವ ರೀತಿ ರೀತಿ ಸಾಧಿಸ್ಬೇಕೋ, ಇಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಇಲ್ಲ ಅಕ್ಕ ತಂಗಿರಿಗೆ ಯಾವ ಮಟ್ಟಕ್ಕೆ ದಾರಿ ಕೊಡ್ಬೇಕೋ ನನ್ನ ಯೋಗ್ಯತೆ ಇರೋಷ್ಟು ಕೊಡ್ತೀನಣ್ಣ. ಇದು ನಾ ಗಣೇಶನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಯಾವುದೇ ರಾಜಕಾರಣ ಕೇಳ್ತಿಲ್ಲ, ಇಲ್ಲ ಯಾವುದೇ ರಾಜಕೀಯ ಮಾಡಕ್ ಹೇಳ್ತಿಲ್ಲ, ನಾನೊಬ್ಬ ನಿಮ್ಮಲ್ಲಿ ಒಬ್ಬ ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತೇನ್ ಗಣೇಶ ಹಬ್ಬ ಕಾರ್ಯಕ್ರಮದಲ್ಲಿ ನಾನು ಬಂದಾಗಿಂದ ಕೂತಿರ್ತಿದ್ದೆ, ಸರ್ ಒಂದು ಹಾಡು ಹೇಳ್ಬೇಕು ಅಂದ್ರು ಆಯ್ತು, ಒಂದು ಕಾಮಿಡಿ ಮಾಡ್ಬೇಕು ಅಂದ್ರೆ ಆಯ್ತು. ಪ್ರತಿ ಒಬ್ರಿಗೂ ನಾನು ಇಲ್ಲಿ ಎಲ್ಲರ ಮುಖದಲ್ಲಿ ಏನ್ ನೋಡ್ತಾನೆ ಅಂದ್ರೆ ಪ್ರೀತಿ ಖುಷಿ ಅನ್ನೋದನ್ನ ಈ ಕಲಾವಿದರು ಕೊಡ್ತಾ ಇದ್ರಲ್ಲ, ನನ್ನ ಕಡೆಯಿಂದ ಒಂದು ಪ್ರೀತಿಯ ಚಪ್ಪಾಳೆ ಎಲ್ಲ ಈ ಭಾಗದ ಜನತೆ ಮತ್ತೊಮ್ಮೆ. ಯಾಕಂದ್ರೆ ಕಲಾವಿದರಿಗೆ ಈ ಸೌಂಡು ಯಾಕೋ ಕಮ್ಮಿ ಆಯ್ತು, ಇಷ್ಟೇನ ಹೊಸಕೆರೆಹಳ್ಳಿ ಸೌಂಡು.
ಬರ್ಲಿ ಜೋರ ಚಪ್ಪಾಳೆ.
ಸೊ ಕಲಾವಿದರಿಗೆ ನಾನೊಬ್ಬ ಅಪ್ಪು ಅಭಿಮಾನಿಯಾಗಿ ಹೇಳ್ತೀನಿ, ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗ್ಬೇಕು, ಜೀವನ ಸೂಪರ್ ಆಗಿರುತ್ತೆ. ಸೊ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಇವರು ಇಷ್ಟೊತ್ತವರೆಗೂ ಹೇಳ್ತಾ ಇದ್ರು ಎಲ್ಲ ರಾಜಕೀಯದ ಬಗ್ಗೆ, ಇನ್ನೊಂದು ಕಲಾವಿದ್ರ ಬಗ್ಗೆ. ನಾನು ಹೇಳ್ತೀನಿ ಒಂದು, ಹಿರೀಕರಿಲ್ದೆ ಯುವಕರಿಲ್ಲ, ಯುವಕರಿಲ್ದೆ ರಾಜಕಾರಣಿಗಳಿಲ್ಲ, ರಾಜಕಾರಣಿಗಳಿಲ್ದೆ ಅಭಿವೃದ್ಧಿ ಇಲ್ಲ, ನಮ್ಮ ತಾಯಣೆಗೂ ಈ ಜನರಿಲ್ದೆ ಯಾರು ಇಲ್ಲ ಅದನ್ನ ಹೇಳ್ತಾ ಎರಡು ಮಾತಲ್ಲಿ ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮಲ್ಲಿ ಒಂದು ಮಾತು ಹೇಳಿದ್ದೆ, ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದೆ ನಮ್ ಕನ್ನಡ ಅಂತ. ಸೊ ನಾನ್ ಶುದ್ಧ ಕನ್ನಡಿಗ ಅನ್ನೋದು ಯಾವಾಗಲೂ ಇರೋಣ. ನಾವ್ ಯಾವ್ದು ಹಣ ಅದ್ ಮಾಡಿದೀವಿ ಇದ್ ಮಾಡಿನಿ ಅಣ್ಣ, ಆ ಸ್ಥಾನ ಈ ಸ್ಥಾನ ಬೇಡಣ, ಇಲ್ಲೊಂದ್ ಸ್ಥಾನ ಕೊಡೋಣ, ಸಾಯೋರ್ಗು ನಿಮ್ ಜೊತೆ ಇರ್ತೀನಿ ಅಣ್ಣ. ಯಾವ ಯಾವ ರಾಜಕೀಯ ಬೇಡಣ, ರಾಜಕೀಯ ಬರ್ತದೆ ಹೋಯ್ತದಣ್ಣ, ಓಟ್ ಕೇಳೋರು ಬರ್ತಾರೆ ಹೋಯ್ತಾರಣ್ಣ.
ಸೂಪರ್, ಬರ್ಲಿ ಜೋರಾದ ಚಪ್ಪಾಳೆ.
ಇವ್ರು ಹೇಳ್ದಂಗೆ ರಾಜಕಾರಣದಾಗ ಬರಲ್ಲ. ನಿಮ್ ನಾನು ಇಲ್ಲಿ ಒಬ್ಬ ಸ್ಥಳೀಕನಾಗಿ, ನಿಮ್ ತರನೇ ಒಬ್ಬ ಸ್ನೇಹಿತನಾಗಿ, ಒಬ್ಬ ಅಣ್ತಮ್ಮನಾಗಿ ಬಂದಿರೋದಷ್ಟೇ. ಯಾವ ಪಬ್ಲಿಸಿಟಿ ಇದು ಬೇಡಣ, ರಾಜಕಾರಣ ಮಾಡ್ಕೊಂಡು ಹೋದವ್ರು ಶೋಕಿ ಬೇಡಣ. ಪ್ರೀತಿಯಿಂದ ಸಹಾಯ ಮಾಡ್ಬೇಕಣ್ಣ, ಅದನ್ನು ಯಾರಿಗೂ ತೋರಿಸಿ ಯಾರನ್ನೂ ಕೆಳಗ್ ಮಾಡ್ಬಿಟ್ಟು ಮಾಡ್ಬಾರ್ದಣ್ಣ, ಎಲ್ಲ ಪ್ರೀತಿಯಿಂದ ಕರ್ಕೊಂಡು ಹೋಗ್ಬೇಕಣ್ಣ.
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಸಿಂಪ್ಲಿಸಿಟಿಗೆ ನೀವೆಲ್ಲರೂ ಮನಸ್ಸನ್ನು ಗೆದ್ದಿರೋದು ಸರ್. ಒಂದು ಜೋರಾದ ಚಪ್ಪಾಳೆ ಬರ್ಲಿ. Thank you so much sir. Thank you.
ಏನು ಇಷ್ಟಪಡಲ್ಲ ಆ- ಆಸೆ ಪಡೋಕೆ. ನಮ್ಮ ಅಣ್ಣ ಒಳ್ಳೆಯವರು ಆಗ್ಬಿಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ದ್ವಾರಕಾ ನಗರಕ್ಕೆ ಒಂದು ಏನೋ ತೋರಿಸ್ಬೇಕು ಅಂತ ಇತ್ತು, ಅದು ಅಷ್ಟು. ಜೈ ಗಣೇಶ. ಈಗ ನಾವು.
ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಬಿಡಬೇಕು ಕಮ್ಮಿ ಕುಡಿಯೋಣ, ಎಲ್ಲ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು, ಬನ್ನಿ ಎಣ್ಣೆ ಬಿಡೋಣ. ನಾಳೆಯಿಂದ ನಾವು ಮಾತ್ರಾನೆ ಕುಡಿಯೋದಿಲ್ಲ, ಇಂದು ಫುಲ್ ಕುಡಿಯೋಣ. ಹಾಳು ಎಣ್ಣೆ ಚಟ ಬಿಡಬೇಕು, ಕಮ್ಮಿ ಕುಡಿಯೋಣ.